ಭಾರತ ದೇಶದ ನಿರುದ್ಯೋಗಿ ಯುವಕರಿಗೆ ಒಂದು ಉದ್ಯೋಗ ಅವಕಾಶ ಕಲ್ಪಿಸಿಕೊಟ್ಟಂಥ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಒಂದು ಅಗ್ನಿಪಥ ಯೋಜನೆ ತಯಾರು ಮಾಡ್ಯಾರ. ಆ ಅಗ್ನಿಪಥ ಯೋಜನೆದಾಗ ಈಗ ಯುವಕರು ಭಾಳ ಹುರುಪು ಉಲ್ಲಾಸದಿಂದ ಭರ್ತಿ ಆಗಾಕ ಹೊಂಟಾರ್ರಿ. ಲಕ್ಷಾಂತರ ಜನ ಆನ್ಲೈನ್ ಅರ್ಜಿ ಹಾಕಾಕತ್ತಾರ. ಅಂದ್ರೆ ನಮ್ಮ ನಿರುದ್ಯೋಗಿ ಯುವಕರಿಗೆ ನಾಲ್ಕು ವರ್ಷ ಆಗಲಿ ಪರವಾಗಿಲ್ಲ, ಒಂದು ಸೇವಾ ಭದ್ರತೆ ಸಿಗಾಕತೈತಿ. ಆದ್ರೆ ಆ ನಾಲ್ಕು ವರ್ಷದ ಸೇವಾ ಭದ್ರತೆ ಸಲುವಾಗಿ ಹೆಂಗೆ ಅದನ್ನು ಭರ್ತಿ ಮಾಡ್ಬೇಕ್ರಲ್ಲ, ಇನ್ನು ಹೆಂಗೆ ಹೋಗ್ಬೇಕು ಅನ್ನೋದು ಆ ತರಬೇತಿನೂ ತಗೋಬೇಕ್ರಲ್ಲ. ಆ ತರಬೇತಿ ತಗೊಳ್ಳೋ ಸಲುವಾಗಿ karnataka ರಾಜ್ಯದ ಬೆಳಗಾವಿ ಜಿಲ್ಲೆಯ gokak ತಾಲೂಕಿನ ಪ್ರಮುಖ ಸ್ಥಳ Ghataprabha ದಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಪ್ರಾರಂಭ ಆಗೈತಿ. ಅದೇ Bhagat Singh army coaching centre. ಈ ಭಗತ್ ಸಿಂಗ್ army ಕೋಚಿಂಗ್ ಸೆಂಟರ್ ನುರಿತ ಶಿಕ್ಷಕರದಾರ, ತರಬೇತಿ ಹೊಂದಿದವರದಾರ. ಯಾವ ರೀತಿ ದೇಹದಾಢತೆಗಳನ್ನು ಮಾಡ್ಕೋಬೇಕು, ಯಾವ ರೀತಿ ಓಡ ಓಟ ಓಡಾಟ ಮಾಡಬೇಕು, ಯಾವ ರೀತಿ ಹೈ ಜಂಪ್ ಲಾಂಗ್ ಜಂಪ್ಗಳನ್ನು ಮಾಡಬೇಕು, ಅದಕ್ಕೆ ಶಕ್ತಿಯುತವಾದ ಒಂದು ತಮ್ಮ ದೇಹವನ್ನು ತಯಾರು ಮಾಡ್ಕೋಬೇಕು, ಅದಕ್ಕೆ ಯಾವ ಆಹಾರ ಕೊಡಬೇಕು, ಯಾವ ರೀತಿ ಬೆಳಗಿನ ಜಾವದಲ್ಲಿ ಇದನ್ನು ಎಲ್ಲ ತರಬೇತಿ ಹೊಂದಬೇಕು ಅನ್ನೋದು Bhagat Singh army coaching centre ಅನ್ನೋದು Ghataprabha ದ ಕಾಯಿಪಲ್ಯ ಮಾರ್ಕೆಟ್ದಲ್ಲಿ ನವ ಯುವಕರು ತರಬೇತಿ ಹೊಂದಿದವರು ಬಹಳ ಸುಸಜ್ಜಿತವಾಗಿ ವಸತಿ ಸೌಲಭ್ಯ, ಊಟ ಸಹಿತ ಇವತ್ತು ಅದನ್ನು ಪ್ರಾರಂಭ ಮಾಡಿದಾರ. ಜನ ಬಹಳ ಬೆನ್ನ ಹತ್ತಿದ್ರು. ನಮ್ಮ ಆಜುಬಾಜು ಬಾಗಲಕೋಟೆ, ಬಿಜಾಪುರ, ಧಾರವಾಡ, ಬೆಳಗಾವಿ ಅನೇಕ ನೆರೆಯ ಜಿಲ್ಲೆಯವರು ತಕ್ಷಣ ಬಂದು ಇಲ್ಲಿ ಅಡ್ಮಿಷನ್ ಹೆಸರು ನೋಂದಾಯಿಸ್ರಿ. ಯಾಕಂದ್ರೆ ತಡ ಮಾಡಿದ್ರೆ ಮತ್ತು ಸೀಟುಗಳು ಭಾಳ ಕಡಿಮೆ ಅದಾವೆ. ಯಾಕಂದ್ರೆ ಈ ಸೆಂಟರ್ದವ್ರು ಈ ಹಿಂದ್ಕಲೆ ಅನೇಕ ಬಾರಿ ತರಬೇತಿ ಕೊಟ್ಟಿದ್ದು ಅಪಾಯಿಂಟ್ಮೆಂಟ್ಗಳಾಗಿ ಇವತ್ತು ಸೈನಿಕರಾಗಿ ಕೆಲಸ ಮಾಡಕತ್ತಾರ. ಅವರು ಸಹಿತ ಅನೇಕ ಬಾರಿ ಭಗತ್ ಸಿಂಗ್ army ಸೆಂಟರ್ದಾಗ ಕೋಚಿಂಗ್ ತಗೋರಿ. ಕೋಚಿಂಗ್ ತಗೊಂಡ ತಕ್ಷಣ ನಕ್ಕಿ ತರಬೇತಿ ಶಿಬಿರದಾಗ ಭಾಗವಹಿಸಿದ್ರೆ ಸೆಲೆಕ್ಟ್ ಆಗ್ತೀರಿ. ಯಾಕಂದ್ರೆ ದೇಹ ಹೆಂಗೆ ತಯಾರು ಮಾಡ್ಕೋಬೇಕು, ಎಷ್ಟು ಎದೆ ಇರಬೇಕು, ಎಷ್ಟು ಓಡಾಟ ಮಾಡಬೇಕು, ಎಷ್ಟು ನಿಮಿಷದಲ್ಲಿ ನಾವು ಗುರಿ ತಲುಪಬೇಕನ್ನೋದು ಲಿಖಿತ ಪರೀಕ್ಷೆಯೊಂದಿಗೆ ಪ್ರತಿಯೊಂದು ಸವಿಸ್ತಾರವಾದ ಮಾಹಿತಿ ಅವರು ಕೊಡಾಕತ್ತಾರ ಭಗತ್ ಸಿಂಗ್ army ಕೋಚಿಂಗ್ ಸೆಂಟರ್ದವ್ರ. ನೀವು ಈಗ ತಡ ಮಾಡಬೇಡ್ರಿ. ಆಜುಬಾಜು ನಾಲ್ಕೈದು ಜಿಲ್ಲೆದವ್ರ ತಕ್ಷಣ Ghataprabha ಕಾಯಿಪಲ್ಯ ಮಾರ್ಕೆಟ್ಗೆ ಹೋಗಿ Bhagat Singh army centre coaching ಸೆಂಟರ್ಗೆ ಹೋಗಿ ಹೆಸರು ನೋಂದಾವಣೆ ಮಾಡ್ರಿ. ಯಾಕಂದ್ರೆ ಈಗ ರ್ಯಾಲಿಗಳು ಪ್ರಾರಂಭ ಆಗೋದಾವ್ರಿ. ಈಗ ರ್ಯಾಲಿಗಳು ಎಲ್ಲಿ ಪ್ರಾರಂಭ ಆಗೋದಾವ್ರಿ ಅಂದ್ರೆ ಆಗಸ್ಟ್, ಸೆಪ್ಟೆಂಬರು, ಡಿಸೆಂಬರ್ದಾಗ ಬೀದರ್ದಾಗ ಆಕೈತಿ, ಆಗಸ್ಟ್ದಾಗ ಕೋಲಾರದಾಗ ಆಕೈತಿ, ಸೆಪ್ಟೆಂಬರ್ದಾಗ ಮಂಗಳೂರು ರ್ಯಾಲಿ ಆಕೈತಿ. ಸಾವಿರಾರು ಜನರನ್ನ ಭರ್ತಿ ಮಾಡ್ಕೊಳ್ಳೋರ್ದಾರ. ಈ ರ್ಯಾಲಿ ಬರೋಕ್ಕಿಂತ ಮುಂಚಿತ ನೀವು ಇಲ್ಲಿ ಟ್ರೈನಿಂಗ್ ತೊಗೊಂಡ್ರಂದ್ರೆ ಬಹಳ ನಿಮ್ಗೆ ಅನುಕೂಲ ಆಕೈತಿ. ಯಾಕಂದ್ರೆ ಪೌಷ್ಟಿಕರವಾದ ಆಹಾರ ಕೊಡ್ತಾರೆ, ಅನ್ಲಿಮಿಟ್ ಊಟ ಕೊಡ್ತಾರೆ, ಅಲ್ಲಿ ನಿಮಗೆ ವಸತಿ ಸೌಲಭ್ಯ ಇಟ್ಕೋತಾರೆ. ಬೆಳಗಿನ ಜಾವದಲ್ಲಿ ನಿಮಗೆ ಪ್ರಶಾಂತ ಸ್ಥಳದಲ್ಲಿ ಜಿಮ್ ವ್ಯವಸ್ಥೆಯೊಂದಿಗೆ ಅನೇಕ ಸಲಕರಣೆಗಳೊಂದಿಗೆ ಎಲ್ಲ ರೀತಿಯ ತರಬೇತಿ ಕೊಡುವಂಥ ನುರಿತ ಶಿಕ್ಷಕನ ತಜ್ಞರು ಸಹಿತ ಅಲ್ಲಿದಾರ. ನಿಮಗೆ ಹೆಂಗೆ ಜಾಗಿಂಗ್ ಮಾಡಬೇಕು, ಹೆಂಗೆ ಜಿಮ್ ತರಬೇತಿ ತಗೋಬೇಕು, ಯಾವ ರೀತಿ ನೀವು ಓಡಾಟ ಮಾಡಬೇಕು, ಬೆಳಗಿನ ಜಾವದಲ್ಲಿ ಯಾವ ರೀತಿ ದೇಹವನ್ನು ದಷ್ಟಪುಷ್ಟ ಮಾಡ್ಕೋಬೇಕು, ಅಲ್ಲಿ ಹೋಗಿ ಆ ಸೈನಿಕ ತರಬೇತಿ ಕೇಂದ್ರದಲ್ಲಿ ಹೋಗಿ ತಕ್ಷಣ ನಿತ್ತರ ಅಪಾಯಿಂಟ್ಮೆಂಟ್ ನೇಮಕಾತಿ ಸ್ಥಳದಲ್ಲಿ ತಕ್ಷಣ ನಿಮ್ಮನ್ನು ನೇಮಕಾತಿ ಮಾಡ್ಕೋತಾರ. ಅದರ ಸಲುವಾಗಿ ಭಗತ್ ಸಿಂಗ್ army ಕೋಚಿಂಗ್ ಸೆಂಟರ್ಗೆ ಒಂದನೇ ತಾರೀಕಿನಿಂದ ಕ್ಲಾಸ್ಗಳು ಪ್ರಾರಂಭ ಆಗೋದಾವ. ಎರಡು ದಿನ ಬಾಕಿ ಅದಾವ, ಕೆಲವೇ ಸೀಟ್ ಬಾಕಿ ಅದಾವ. ಅದರ ಸಲುವಾಗಿ ಸುತ್ತಮುತ್ತಲಿನ ಜನ ಇದರ ಸದುಪಯೋಗ ತಗೋರಿ. ಅಗ್ನಿಪತ್ ಮೋದಿ ಮಾಡಿದ ಕನಸನ್ನು ಸಾಕಾರ ಮಾಡುವ ಸಲುವಾಗಿ ಈ ಭಗತ್ ಸಿಂಗ್ ಕೋಚಿಂಗ್ ಸೆಂಟರ್ ಆಗೈತಿ. ತಕ್ಷಣ ಹೋಗ್ತೀರಿಪ್ಪ, ಹೋಗಾರ ಪಟ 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 ಅವ್ರದ್ದು ಫೋನ್ ನಂಬರ್ ತಗೋರಿ. ಫೋನ್ ನಂಬರ್ ಹಾಕಾಕತ್ತನೋ, ಈ ಎರಡು ಫೋನ್ ನಂಬರ್ ಅದಾವು, ಆ ಫೋನ್ ನಂಬರ್ದಿಂದ ಕಾಂಟ್ಯಾಕ್ಟ್ ಮಾಡಿರಿ, ಸವಿಸ್ತಾರವಾದ ಮಾಹಿತಿ ಕೊಡ್ತಾರ. ಅವ್ರು ಎಲ್ಲ ವ್ಯವಸ್ಥೆ ಮಾಡ್ಯಾರ. ನೀವು ಭರ್ತಿಯಾಗಿ ನಾಲ್ಕು ವರ್ಷದ ಒಂದು ಸೇವಾ ಭದ್ರತೆ ಮಾಡ್ಕೋರಿ. ನಾಲ್ಕು ವರ್ಷದ ನಂತರ ಮತ್ತು ನಿಮಗೆ ತರಬೇತಿ ಕರೀತಾರ. ಅವಾಗ ಡೈರೆಕ್ಟ್ ನೇಮಕಾತಿ ಆದ್ರೆ ಅಂದ್ರೆ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಕೈತ್ರಿ. ಪಾಲಕರ ತಂದೆ ತಾಯಿಯರೇ, ನಿಮ್ಮ ಮಕ್ಕಳನ್ನು ಭಗತ್ ಸಿಂಗ್ ಕೋಚಿಂಗ್ ಸೆಂಟರ್ಗೆ ತಕ್ಷಣ ಕಳಿಸ್ರಿ. ನಿಮ್ಮ ನಿರುದ್ಯೋಗ ನಿವಾರಣೆ ಆಕೈತಿ ಅನ್ನೋದೇ ನಂಬರ್ ಒನ್ ಚಾನಲ್ ಆಶಯ. ಇದೊಂದು ಸದವಕಾಶ, ಇದನ್ನು ಉಪಯೋಗ ಪಡ್ಕೊಡ್ರಿ. ಮತ್ತೆ ಬೇರೆ ಸುದ್ದಿ ಬರ್ಲ್ರಪ್ಪ. ನಮಸ್ಕಾರ.